Hello, good morning ಎಲ್ರಿಗೂ. ನಾನು Gayithri, welcome to my channel Gayu's Glitz. Actually ಸೀರೆ vlog ಅಂದಮೇಲೆ ಸೀರೆ ಉಟ್ಕೊಳ್ಳೇಬೇಕು. ತುಂಬ ಸಲ ಏನಾಗುತ್ತೆ, ನಾವು ಉಟ್ಕೊಂಡ್ಮೇಲೆ ನಿಮಗೂ ಒಂದು ಐಡಿಯಾ ಬರುತ್ತೆ, ಇದು ಈ ಸೀರೆ ಹೇಗಿದೆ, ಯಾವ ಸೀರೆ ಅಂತ ಗೊತ್ತಾಗೋದೇ ನಾವು ಉಟ್ಕೊಂಡ್ಮೇಲೆ. ಇವತ್ತು ನಾನು ಉಟ್ಕೊಂಡಿರೋದು ಏನಾಗಿದೆ ಗೊತ್ತಾ, ನಾನು ಲಾಸ್ಟ್ ಟೈಮ್ ಏನು ಡಿಸೈಡ್ ಮಾಡಿದೆ, ಸೀರೆ ನಾನು ಹೇಳ್ದಂಗೆ ನಾನು ಉಟ್ಕೊಂಡಿದ್ದ ಸೀರೆ ಕೊಡಲ್ಲ, ನಾನು ಅದನ್ನ ನಾನೇ ಇಟ್ಕೋಬೇಕಾಗತ್ತೆ. ಸಿಕ್ಕಾಬಿಟ್ಟೆ ಪ್ರತಿ ಹದಿನೈದು ದಿನಕ್ಕೊಂದ್ಸಲ ನಾನು ತೋರ್ಸೋಕೆ ಶುರು ಶುರು ಮಾಡಿದ್ರೆ ಹದಿನೈದು ದಿನಕ್ಕೊಂದ್ಸಲ ನಾನು ನಾಲ್ಕು ನಾಲ್ಕು ಸೀರೆ ಇಟ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಆಗಲ್ಲ. ಅದಕ್ಕೆ ನಾನು ಒಂದು ಉಟ್ಕೊಂಡು vlog ಮಾಡ್ಬೋಣ ಅಂತ. ಆದರೆ ತುಂಬ ಜನಕ್ಕೆ ಅದು ಯಾವ ಸೀರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹೋಗ್ಲಿ ಪರವಾಗಿಲ್ಲ ಅಂತೇಳಿ ಇವತ್ತು ನಾನು ನಾಲ್ಕು ಸೀರೆ ಎತ್ಕೊಂಡಿದ್ದೀನಿ. ಅದು ನನಗೆ ಇಷ್ಟ ಆಗಿರುವಂಥ ಕೆಲವೊಂದು ಸೀರೆಗಳನ್ನು ನಾಲ್ಕು ಸೀರೆ ಎತ್ಕೊಂಡು ನಾನು ಉಟ್ಕೊಂಡು ತೋರಿಸ್ತೀನಿ ಕೂಡ ನಿಮ್ಗೆ ಇವತ್ತು. ಸೊ ಮೊದಲನೇದಾಗಿ ನಾನು ಈಗ ಉಟ್ಕೊಂಡಿರೋದು ಕೋಟಾ ಚೆಕ್ಸ್. ಕೋಟಾ ಚೆಕ್ಸ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ನೀವಿಲ್ಲಿ ನೋಡ್ಬೋದು, ಚೆಕ್ಸ್ ಟೈಪ್ ಬರುತ್ತೆ ಇದರಲ್ಲಿ. ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ಗೊತ್ತಾಗಲ್ಲ ನಿಮಗೆ, ಒಂದು ರೀತಿ ನೋಡಿ ದಾರದಲ್ಲೇ ಮಾಡಿರ್ತಾರೆ. ಅದು ತುಂಬ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಸೀರೆ ಇದು. ಯಾಕೆ ಗೊತ್ತಾ, ಕಾಟನ್ ಅಂತಂದರೆ ನಮಗೆ ಒಂದು ಕಾಟನ್ ಅಂದ್ರೆ ನಮ್ಗೊಂಥರ ಭಯ, ಸ್ಟಿಫ್ನೆಸ್ಸು ಎಷ್ಟು ಅಗಲ ಆಗುತ್ತೆ ಅಂತ ಇಲ್ಲ. ನೀವು ಹೂ ಇದ್ದಂಗೆ ಇರುತ್ತೆ ನಮ್ಮ ಕಾಟನ್ ಸೀರೆಗಳು. ಯಾವ ರೀತಿ ಬೇಕಾದ್ರೆ ನೆರಿಗೆ ಹಾಕಿ ಉಟ್ಕೋಬೋದು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ. ನಾನು ಇದರಲ್ಲಿ ಒಂದು ರೀತಿ ಯೆಲ್ಲೋ, ಡಾರ್ಕ್ ಬ್ರೈಟ್ ಯೆಲ್ಲೋ ಅಲ್ಲ, ಒಂದು ರೀತಿಯಾಗಿ ಯೆಲ್ಲೋ ಕಲರ್ ನಾನು ಉಟ್ಕೊಂಡಿದ್ದೀನಿ. ಇದರಲ್ಲಿ ಪ್ಲೇನ್ ಕೂಡ ಸಿಗುತ್ತೆ, ಪ್ರಿಂಟೆಡ್ ಕೂಡ ಸಿಗುತ್ತೆ, ಎರಡನ್ನೂ ತೋರಿಸ್ತೀನಿ. ನನ್ನ ಹತ್ರ ಬೇಬಿ ಪಿಂಕ್ ಇದೆ ಪ್ಲೇನು, ಹಾಗೆ ಇದು ಎಲ್ಲೋ ನಾನು ಪ್ರಿಂಟೆಡ್ ಒಂದು ತೊಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ಯಾವ್ದಾದ್ರು ಇದೆ ಇದ್ರಲ್ಲಿ ಕಲೆಕ್ಷನ್ಸ್ ತೋರಿಸ್ತೀನಿ. ಈಗ ನಾನು ಉಟ್ಕೊಂಡಿರೋದ್ರಲ್ಲಿ ಇಷ್ಟು ಇದೆ, ಎಲ್ಲೋ ಎಲ್ಲೋ ಅಲ್ಲೇ ಇಷ್ಟು ಸೀರೆಗಳಿದೆ. ಎಲ್ಲ ಕೈಮಗ್ಗದ ಸೀರೆಗಳು, ಮಗ್ಗದಲ್ಲಿ ನೇಯ್ದಿರುವಂಥ ಸೀರೆಗಳು, ಮಗ್ಗದಲ್ಲಿ ಬಣ್ಣ ಹಾಕಿರೋ ಸೀರೆಗಳು. ಆ, ಅದು ಹೆಮ್ಮೆಯಿಂದ ನಾನು ನಿಮಗೆ ಹೇಳ್ಬೋದು. ಸೊ ಈ ಕೈಮಗ್ಗದ ಸೀರೆ ನಾನು ಉಟ್ಕೊಂಡಿರೋ ಸೀರೆಯಲ್ಲಿ ಇಷ್ಟು ಪೀಸ್ಗಳಿದೆ. ಆಮೇಲೆ ದಯವಿಟ್ಟು ಒಂದೊಂದೇ ಪೀಸ್ ಇದ್ದಾಗ ಬೇಜಾರು ಮಾಡ್ಕೋಬೇಡಿ. ತುಂಬಾ ಜನ ಎಲ್ಲೋ ಕೇಳ್ತಾ ಇದ್ರೆ ಎಲ್ಲೋ ಬಂದೇ ಇಲ್ಲ. ಸುಮಾರು ಜನ ದುಡ್ಡು ಹಾಕ್ಬಿಟ್ಟಿದ್ದೀರಾ ಎಲ್ಲೋಗೆ, ವೇಟಿಂಗ್ ಅಲ್ಲಿ ಇದ್ದೀರಾ. ಪರವಾಗಿಲ್ಲ ಮ್ಯಾಮ್, ಇನ್ನೂ ಲೇಟ್ ಆದ್ರೂ ಎಲ್ಲೋನೇ ಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಬ್ಯಾಚಲ್ಲಿ ಬರುತ್ತೆ, ಕಳ್ಸ್ಕೊಡ್ತೀನಿ. ಇದು ಕೋಟಾ ಚೆಕ್ಸ್ ಅಲ್ಲಿ ಎಲ್ಲೋ. ನೀವು ಸ್ಕ್ರೀನ್ಶಾಟ್ ಕಳ್ಸುವಾಗ ಒಂಚೂರು ನೀಟಾಗಿ ಕಳಿಸಿ, ಯಾವ್ದು ಅಂತಾನೆ ಗೊತ್ತಾಗಲ್ಲ. ಹಾಗೆ ಕೋಟಾ ಚೆಕ್ಸ್ ಅಲ್ಲಿ ಒಂದು ಡಾರ್ಕ್ ಗ್ರೀನ್, ಇದು ಒಂದು ರೀತಿ ಡಾರ್ಕ್ ಗ್ರೀನು ಸೂಪರ್ ಆಗಿ ಕಾಣಿಸುತ್ತೆ. ಇದಕ್ಕೆ ಏನಾದ್ರು ಮರೂನ್ ಬ್ಲೌಸ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ವಿತ್ ಬ್ಲೌಸ್, ಬ್ಲೌಸ್ ಇಲ್ಲ ಅನ್ಕೋಬಿಡಿ, ಬ್ಯೂಟಿಫುಲ್ ಆಗಿರೋ ಬ್ಲೌಸ್ ಕೂಡ ಇದೆ. ಬಟ್ ನಾನು ಕಾಂಟ್ರಾಸ್ಟೇ ಹಾಕೋದು ಜಾಸ್ತಿ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ತೋರಿಸ್ತೀನಿ, ಒಂದ್ ಸಾರಿಗೆ ಬ್ಲೌಸ್ ತೋರಿಸ್ಬಿಡ್ತೀನಿ ಹೇಗಿರುತ್ತೆ ಅಂತ. ಈಗ ನೀವು ನೋಡ್ತಾ ಇರೋದು ಸೆರಗಿದು, ಗೊತ್ತಾಗತ್ತಲ್ವಾ? ಇಲ್ಲಿ ನೋಡಿ, ನಾವು ಉಟ್ಕೊಂಡಿರೋದ್ರಲ್ಲೇ ಗೊತ್ತಾಗತ್ತೆ ನಿಮಗೆ ಸೀರೆ ಹೇಗಿರುತ್ತೆ ಅಂತ. ಸೀರೆ ಈ ತರ ಬರುತ್ತೆ. ಬ್ಲೌಸ್ ನನಗೆ ಬಹಳ ಇಷ್ಟ ಆಯ್ತು. ಯಾಕೆ ಗೊತ್ತಾ, ನೋಡಿ ಫುಲ್ ಪ್ಲೇನ್ ಬಂದು ಬ್ಲೌಸ್ ನೋಡಿ, ಬಾರ್ಡರ್ ಎಷ್ಟು ದೊಡ್ಡ ಬಾರ್ಡರ್ ಕೊಟ್ಟಿದ್ದಾರೆ ಅಂತ ನೀವೇ ನೋಡಿ. ಸ್ಲೀವ್ಸಿಗೆ ಒಳ್ಳೆ ಬಾರ್ಡರ್ ಕೊಟ್ಟಿದ್ದಾರೆ. ಮ್ಯಾಚಿಂಗ್ ಇಷ್ಟ ಆಗುತ್ತೆ ಕೆಲವೊಬ್ರಿಗೆ, ತುಂಬಾನೇ ಇಷ್ಟ ಆಗುತ್ತೆ saree ವಿತ್ ಮ್ಯಾಚಿಂಗ್ ಬ್ಲೌಸ್ ಹಾಕ್ಬೇಕಂತ. ಅಂಥವ್ರಿಗಂತೂ ಸೂಪರ್ ಆಗಿರುತ್ತೆ ಈ ಸೀರೆ. ಹಾಗೆ ಒಂದೊಂದೇ ಪೀಸ್, ಆ ಪ್ರಿಂಟೆಡ್ ಅಲ್ಲಿ ಒಂದು ಪೀಚ್ ಇದೆ, ಒಂದು ಆಫ್ ವೈಟ್ ಅಂದ್ರೆ ಕ್ರೀಮ್ ಕಲರ್ ಇದೆ, ಒಂದು ಗ್ರೇ ಕಲರ್. ಪ್ರಿಂಟೆಡ್ ಅಲ್ಲಿ ಇದು ಮೂರೇ ಇರೋದು.
ಯೆಲ್ಲೋ ಮತ್ತೆ ಗ್ರೀನ್ ಓಕೆ, ಒಂದ್ ಎರಡು ಮೂರು ಜನ ಕೊಡ್ಬೋದು. ಇದು ಮಾತ್ರ ಮೂರೇ ಇರೋದು. ಇದು ಯೆಲ್ಲೋ ಅಲ್ಲೇ ನೋಡಿ, ಮಸ್ಟರ್ಡ್ ಯೆಲ್ಲೋ. ಮಸ್ಟರ್ಡ್ ಯೆಲ್ಲೋ ಅಲ್ಲಿ ಇಷ್ಟು ನಾಲ್ಕು ಪೀಸ್ ಏನೋ ಇದೆ ಮಸ್ಟರ್ಡ್ ಯೆಲ್ಲೋ. ನಾನು ಉಟ್ಟಿರೋದು ಲೆಮನ್ ಯೆಲ್ಲೋ ಅಲ್ಲೇ. ಇದೊಂಥರ ಮೈಲ್ಡ್ ಆಗಿರುತ್ತೆ ಕಲರ್ಸ್, ತುಂಬಾ ಬ್ರೈಟ್ ಇರಲ್ಲ. ಇದು ಮಸ್ಟರ್ಡ್ ಯೆಲ್ಲೋ. ಹಾಗೆ ಬ್ರೌನ್, ಈ ಬ್ರೌನ್ ಸಾರಿಯಲ್ಲಿ ಪ್ರಿಂಟೆಡ್ ಬ್ರೌನ್ ಸಾರಿಯಲ್ಲಿ ಒಂದು ಗ್ರೀನ್ ಪ್ರಿಂಟ್, ಒಂದು ಯೆಲ್ಲೋ ಪ್ರಿಂಟ್. ಸರಿಯಾಗಿ ನೋಡಿ, ಒಂದು ಗ್ರೀನ್ ಪ್ರಿಂಟ್, ಒಂದು ಯೆಲ್ಲೋ ಪ್ರಿಂಟ್. ಇದೆಲ್ಲ ಸೆರಗು ಒಳಗಡೆ ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ಹಾಗೆ ನಿಮ್ಮೆಲ್ಲರ ಫೇವ್ರೇಟ್, ಮೋಸ್ಟ್ ಫೇವ್ರೇಟ್ ಚೆಕ್ ಸೀರೆ ತರಿಸ್ರಿ ಮ್ಯಾಮ್, ಚೆಕ್ ಸೀರೆ ತರಿಸ್ರಿ ಮ್ಯಾಮ್ ಅಂತ. ಯಾಕಂದ್ರೆ ಇದು ಜಸ್ಟ್ ಅದೆಲ್ಲದಕ್ಕಿಂತ ನೂರು ರೂಪಾಯಿ ಕಡಿಮೆ ಇರೋದ್ರಿಂದ ತುಂಬಾ ಜನ, ಹಾಗೆ ಇದು ಒಂಥರ ಡಿಫ್ರೆಂಟ್ ಮೈಸೂರು ಸಿಲ್ಕ್ ಫೀಲ್ ಕೊಡುತ್ತೆ ನೋಡಿ. ಈ ಚೆಕ್ ಸೀರೆ ಸಿಲ್ಕ್ ಅಲ್ಲೇ ಚೆಕ್ ಸೀರೆ ಇದು. ಪ್ಲೇನ್ ಸೀರೆಗೆ ಈ ತರ ಚೆಕ್ಸ್ ಬಂದಿರುತ್ತೆ. ಹಾಗೆ ಈಗಲೇ ಹೇಳ್ತೀನಿ ನೋಡಿ, ಬಾರ್ಡರ್ ಅಲ್ಲಿ ದಾರ ದಾರ ಈ ತರನೇ ಇರುತ್ತೆ ಎಲ್ಲಾ ಸೀರೆಗೂ. ಮಗ್ಗದ ಸೀರೆ ಆಗಿರೋದ್ರಿಂದ ನಿಮ್ಗೆ ಡಿಫ್ರೆಂಟ್ ಆಗಿ ಸಿಗೋದು ಇದು. ನಿಮ್ಗೆ ಮಷಿನ್ ಫಿನಿಶ್ ಆದ್ರೆ ನೀಟಾಗಿರುತ್ತೆ. ಮಗ್ಗದ್ದು ದಾರ ದಾರ ಇರುತ್ತೆ, ಅದು ಗೊತ್ತಿರೋರಿಗೆ ಗೊತ್ತಿರುತ್ತೆ ಮಗ್ಗದ ಸೀರೆ ಹೇಗಿರುತ್ತೆ ಅಂತ. ಸೊ ಇದರಲ್ಲಿ ಲ್ಯಾವೆಂಡರ್ ಚೆಕ್ ಸೀರೆಯಲ್ಲಿ ಲ್ಯಾವೆಂಡರ್ ಕಲರ್ ಇದು. ಇದರಲ್ಲಿ ಎಷ್ಟು ಸೀರೆ ಇದೆ ತೋರಿಸ್ತೀನಿ. ಇಷ್ಟು ಪೀಸ್ ಇದೆ ನಿಮ್ಗೆ. ಪರ್ಪಲ್ ಅಂತಿರೋ, ಲ್ಯಾವೆಂಡರ್ ಅಂತಿರೋ, ಇಷ್ಟು ಪೀಸ್ ಇದೆ. ಹಾಗೆ ಆ ಚೆಕ್ಸ್ ಸೀರೆಯಲ್ಲಿ ಬ್ಲ್ಯಾಕ್ ಕಲರ್, ಬ್ಯೂಟಿಫುಲ್ ಬ್ಲ್ಯಾಕ್. ಯಾಕೆ ಬ್ಯೂಟಿಫುಲ್, ಇಷ್ಟು ಪೀಸ್ ಇದೆ ಆಯ್ತಾ, ನಂದು ಒಂದು ತೋರಿಸ್ತೀನಿ. ಯಾಕೆ ಬ್ಯೂಟಿಫುಲ್ ಅಂತ ಹೇಳ್ತೀನಿ ಅಂದ್ರೆ, ಯಾವ ಬ್ಲೌಸ್ ಆದ್ರೂ ಹಾಕೊಳ್ಳಿ ನೀವು, ರೆಡ್, ಪಿಂಕು, ಯೆಲ್ಲೋ, ಯಾವ ಬ್ಲೌಸ್ ಹಾಕಿದ್ರು ನಡೆಯುತ್ತೆ ನೋಡಿ. ಇದಕ್ಕೆ ಇಕ್ಕತ್ ವೈಟ್ ಹಾಕ್ಬೇಕು, ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ. ವಿತ್ ಬ್ಲೌಸ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ವಿತ್ ಬ್ಲೌಸ್, ರನ್ನಿಂಗ್ ಅಲ್ಲೇ ಬ್ಲೌಸ್ ಬರುತ್ತೆ ಇದಕ್ಕೆ. ಎಷ್ಟು ಚೆನ್ನಾಗಿದೆ. ಆ ಮೈಸೂರು ಸಿಲ್ಕ್ ಫೀಲ್ ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಬ್ಲ್ಯಾಕ್ ಒಂದು ಇಟ್ಕೊಂಡೇ ಇಟ್ಕೋತೀನಿ ನಾನು. ನೀವು ನೋಡ್ತೀರಾ ಮುಂದೆ ಯಾವ್ದಾದ್ರು ಒಂದು vlog ಉಟ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಬ್ಲ್ಯಾಕ್. ಹಾಗೆ ಬ್ಯೂಟಿಫುಲ್ ಗ್ರೇ ಕಲರ್ ನೋಡ್ಬೋದು. ಗ್ರೇ ಕಲರ್ಲು ಇಷ್ಟು ಪೀಸ್ ಇದೆ. ಚೆಕ್ ಸೀರೆನೇ ಇದನ್ನು, ಗ್ರೇ ಕಲರ್. ಹಾಗೆ ಚಾಕ್ಲೇಟ್ ಬ್ರೌನ್, ಇದು ಕೂಡ ಬ್ಯೂಟಿಫುಲ್. ಯಾಕೆ ಅಂತ ಗೊತ್ತಾ, ಇದಕ್ಕೂ ಕೂಡ ನೀವು ಯಾವ ಲೈಟ್ ಕಲರ್ ಬ್ಲೌಸ್ ಹಾಕಿದ್ರು ಮ್ಯಾಚ್ ಆಗತ್ತೆ. ಹಾಗೆ ಇದೊಂಥರ ಪ್ಲೇನ್ ಸೀರೆ, ನಿಮಗೆ ಯಾವ ಅಂಗಡಿಗೆ ಹೋದ್ರೂ ಈ ಸೀರೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಸಖತ್ತಾಗಿದೆ ಬ್ರೌನ್ ಕಲರ್ ಸಾರಿ. ಆ ನೋಡ್ಬೋದು. ಇದಕ್ಕೆ ನೀವು ಪಿಂಕು, ಆರೆಂಜ್ ಈ ತರ ಬ್ಲೌಸ್ ಹಾಕಿ ಸಖತ್ ಮ್ಯಾಚ್ ಆಗುತ್ತೆ. ಹಾಗೆ ಸೇಮ್ ಚೆಕ್ ಸಾರಿಯಲ್ಲಿ ಈ ಬೇಬಿ ಪಿಂಕ್ ಕೂಡ ಇದೆ. ಎರಡೇ ಪೀಸ್ ಇದೆ, ಯಾರಿಗೂ ಹೋಗುತ್ತೋ ಗೊತ್ತಿಲ್ಲ. ಹಾಗೆ ಚೆಕ್ಸ್ ಅಲ್ಲಿ ಮೆಜೆಂಟಾ, ಇದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಗ್ರೀನ್ ಕಲರ್ ಹೇಗೆ ಕಾಣಿಸುತ್ತೆ, ಸೂಪರ್. ಆಕ್ಚುಲಿ ಕಾಂಬಿನೇಷನ್ ನಿಮ್ಮ ಇಷ್ಟ ಅಪ್ಪ, ನಿಮಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಅದನ್ನ ನೀವು ಕಾಂಬಿನೇಷನ್ ಮಾಡ್ಕೋಬಹುದು. ಮೆಜೆಂಟಾದಲ್ಲಿ ಇಷ್ಟು ಪೀಸ್ ಇದೆ ಚೆಕ್ ಸಾರಿ. ಹಾಗೆ ಮೆರೂನ್ ಮಾತ್ರ ಒಂದೇ ಒಂದು ಪೀಸ್ ಇದೆ, ಯಾರಿಗೂ ಹೋಗುತ್ತೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಇದು ಬರುತ್ತೋ ಇಲ್ಲ ಅಂತ ನನ್ನ ಫ್ರೆಂಡ್ ತುಂಬಾ ಹಠ ಮಾಡಿದಕ್ಕೆ ಒಂದೇ ಒಂದಿತ್ತು, ಎತ್ತಿಟ್ಬಿಟ್ಟಿದೆ. ಈ ಸಲ ಒಂದು ಬಂದಿದೆ. ಸ್ಕೈ ಬ್ಲೂ ತುಂಬಾ ಜನ ಕೇಳಿದ್ರಿ ಅಲ್ವಾ, ಸ್ಕೈ ಬ್ಲೂ ಸಾರಿ ಬೇಕು ಅಂತ. ಸ್ಕೈ ಬ್ಲೂ ಅಲ್ಲಿ ಇಷ್ಟು ಪೀಸ್ ಕಳ್ಸಿದ್ದಾರೆ. ಈ ಸ್ಕೈ ಬ್ಲೂ ಸಾರೀಸ್ ಏನಂದ್ರೆ ನೀವು ಡಾರ್ಕ್ ಬ್ಲೌಸಸ್ ಯಾವ್ದಾದ್ರು ಡಾರ್ಕ್ ಬ್ಲೂಸ್ ಬ್ಲೌಸ್ ಹಾಕಬೇಕು ಅಥವಾ ಸೇಮ್ ಬ್ಲೌಸ್ ಹಾಕೊಳ್ಳೋರ್ಗು ಕೂಡ ಸೂಪರ್. ಟೀಚರ್ಸ್, ವರ್ಕಿಂಗ್ ವುಮೆನ್ ಅಥವಾ ಚಿಕ್ಕ ಚಿಕ್ಕ ಪೂಜೆಗಳನ್ನ ಮನೇಲಿ ಮಾಡ್ತೀವಿ, ಎಲ್ಗೋ ಹೋಗ್ತೀವಿ ಅಂದ್ರೂ ಕೂಡ ಸಕ್ಕದಾಗಿರುತ್ತೆ silk saree, check saree. So ಈಗ ನೀವು ನೋಡ್ತಾ ಇರೋದು ಲ್ಯಾವೆಂಡರ್ ಕಲರ್ ಸಾರಿ. ನನಗೂ ಫೇವ್ರೇಟೇ ಇದು. ಆ, ಏನಂದ್ರೆ ಲ್ಯಾವೆಂಡರ್ ಅಂದ ತಕ್ಷಣ ಎಲ್ಲ ಕಲರ್ಸ್ ನಮ್ಮಲ್ಲಿ ಸಿಗೋದು ಮೈಲ್ಡ್ ಆಗಿರುತ್ತೆ, ಯಾವುದು ಕಣ್ಣಿಗೆ ರಾಚೋ ತರ ಇರಲ್ಲ. ನೋಡ್ಬೋದು, ಸೆರಗು ಈ ತರ ಇರುತ್ತೆ. ಒಂದು ಬ್ಲೌಸ್ ಕೂಡ ತೋರಿಸ್ತೀನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದ್ರ ಬ್ಲೌಸ್ ಅಂತ. ನಾನು ಯೂಶಲಿ ಕಾಂಟ್ರಾಸ್ಟ್ ಹಾಕ್ತೀನಿ, ನೆನ್ಪಿಟ್ಕೊಳ್ಳಿ. ನಾನು ಹಾಕಿದ ತಕ್ಷಣ ಬ್ಲೌಸ್ ಇಲ್ಲ ಅನ್ಕೋಬಿಡಿ, ವಿತ್ ಬ್ಲೌಸ್ ಸಾರೀಸೇ ಇದೆಲ್ಲ. ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ಕಲರ್ಸ್ ಇದೆ ಇದರಲ್ಲಿ ಅಂತ. ಹಾ, ಹೇಗಿರುತ್ತೆ ಅಂದ್ರೆ ಪ್ರಿಂಟು ಗೊತ್ತಾಗಲ್ಲ, ಅಷ್ಟು ಲೈಟಾಗಿ ಬಾರ್ಡರ್ ಇದೆ, ಅದೇ ತರ ಪೂರ್ತಿ ಬಾಡಿ ಪ್ರಿಂಟ್ಸ್ ಇದೆ, ಬಟ್ ಗೊತ್ತಾಗಲ್ಲ, ಇನ್ವಿಸಿಬಲ್ ತರ ಇದೆ. ಸೆರಗಲ್ಲಿ ಈ ತರ ಇರುತ್ತೆ. ಬ್ಲೌಸ್ ಮಾತ್ರ ಸಕ್ಕತ್ತಾಗಿ ಬಂದಿದೆ, ತೋರಿಸ್ತೀನಿ. ಈಗ ಇದು ನಾನು ಉಟ್ಕೊಂಡಿರೋಂಥ ಸೀರೆನೆ. ಕಾಟನ್ ಅಂದ್ರೆ ನಿಜವಾಗ್ಲೂ ಕಾಟನ್ ಅಲ್ಲ, ಸಿಲ್ಕ್ ಮಿಕ್ಸ್ ಇದೆ. ಹೂ ಇದ್ದಂಗಿದೆ ಸೀರೆ ಮಾತ್ರ. ಉಡ್ಲಿಕ್ಕೆ ಎಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ, ಯಾವ ರೀತಿ ಬೇಕಾದ್ರೂ ನೀವು ಉಟ್ಕೋಬಹುದು. ಟ್ರಾನ್ಸ್ಪರೆಂಟ್ ಕೂಡ ಇಲ್ಲ ಸೀರೆ. ಹಾಗೆ ಅದರಲ್ಲೇ ಸೇಮ್ ಸಾರಿ ಪಿಂಕ್ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ ನೋಡಿ. ಕಲರ್ ಕಳಿಸುವಾಗ ಕರೆಕ್ಟಾಗಿ ಕಳಿಸಿ. ಹಾಗೆ ದಯವಿಟ್ಟು ಹೇಳ್ತೀನಿ, ಆ, ಒಂದೇ ದಿನಕ್ಕೆ ಎರಡೇ ದಿನಕ್ಕೆ ಬಂದ್ಬಿಡುತ್ತೆ ಅಂತ ಅನ್ಕೊಳ್ಬೇಡಿ. ಪೋಸ್ಟಲ್ಲೇ ಕಳ್ಸೋದು ನಾನು, ಅದು ಏನು ಕಷ್ಟ ಆದ್ರೂ ಪರವಾಗಿಲ್ಲ, ಇಂಡಿಯನ್ ಪೋಸ್ಟೇ ಆಪ್ಟ್ ಮಾಡೋದು. ನಮ್ಮ ಸಬ್ಸ್ಕ್ರೈಬರ್ಸ್ ಹಳ್ಳಿ ಹಳ್ಳಿಯಲ್ಲೂ ಇದ್ದಾರೆ, ಇದೆ ಮೂಲೆ ಮೂಲೆಯಲ್ಲೂ ಇದ್ದಾರೆ, ಅವ್ರು ಎಲ್ರಿಗೂ ತಲುಪಬೇಕಾದ್ರೆ ನಾನು ಇಂಡಿಯನ್ ಪೋಸ್ಟೇ ಕಳಿಸ್ಬೇಕಾಗತ್ತೆ. ಅದು ಒಂದೇ ಅಲ್ಲ, ನನಗೇನೋ ಸರ್ವಿಸ್ ಕೊಡೋದಾದ್ರೆ ಇಂಡಿಯನ್ ಪೋಸ್ಟ್ಗೆ ಕೊಡೋಣ ಅಂತ ಒಂದು ಆಸೆ. ಹಾಗಾಗಿ ನಾನು ಯಾವ ಕೊರಿಯರ್ಗೂ ಇದು ಮಾಡಲ್ಲ. ನೀವು ಬೇರೆ ಎಲ್ಲಾದ್ರೂ ಶಾಪಿಂಗ್ ಮಾಡಿದ್ರೆ ನಿಮಗೆ ಗೊತ್ತಾಯಿರೋ ಗೊತ್ತಾಗತ್ತೆ, ಒಂದು ಪಾರ್ಸೆಲ್ ತರ್ಸೋಕ್ಕೆ ಮಿನಿಮಮ್ ನೂರು ರೂಪಾಯಿ ಕೊಡಬೇಕಾಗತ್ತೆ. ನಮ್ದಿಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹಿಂಗಿರುತ್ತೆ, ಯಾಕಂದ್ರೆ ಪೋಸ್ಟಲ್ಲಿ ಎಷ್ಟಿರುತ್ತೋ ಅಷ್ಟೇನೆ. ಹಾಗೆ ಅದೇ ಪ್ರಿಂಟ್ಸಲ್ಲಿ ಬ್ರೌನ್ ಕಲರ್ ಬ್ಯೂಟಿಫುಲ್ ಸಾರಿ ಇದು. ಬ್ರೌನ್ ಅಂದ್ರೆ ಒಂಥರ ಬಿಸ್ಕೆಟ್ ಕಲರ್ ಅಂತಾನೆ ಹೇಳ್ಬೋದು. ನೋಡಿ ಹೇಗಿದೆ, ಇದರಲ್ಲಿ ಇಷ್ಟು ಪೀಸ್ ಇದೆ, ಯಾವ್ದು ಬೇಕೋ ತರಿಸ್ಕೊಳ್ಳಿ. ಹಾಗೆ ಗ್ರೀನ್ ಕಲರ್ ಒಂದೇ ಒಂದು ಪೀಸ್, ಲಾಸ್ಟ್ ಟೈಮ್ ಇದು ಈ ಗ್ರೀನು ಎಲ್ಲ ಹೋಗೋಯ್ತು, ಸ್ಟೇಟಸ್ ಹಾಕಿದ ತಕ್ಷಣ ಎಲ್ಲರೂ ತಗೊಂಡ್ಬಿಟ್ರು. ಇದು ಗ್ರೀನ್ ಕಲರ್. ಹಾಗೆ ಇದು ಒಂದ್ ರೀತಿ ಪಾಚಿ ಕಲರ್ ಅಂತಾನೆ ಹೇಳ್ಬೋದು, ಡಾರ್ಕ್ ಆಲಿವ್ ಅಂತಾನೆ ಹೇಳ್ಬೋದು. ನೋಡಿ, ಈ ಮೆಹಂದಿ ಪೌಡರ್ ಕಲರ್ ಇರುತ್ತಲ್ಲ ಆ ಕಲರ್ ಇದು. ಇದರಲ್ಲಿ ಇಷ್ಟು ಪೀಸ್ ಇದೆ. ಹ್ಮ್ ನನಗೆ ಕಲರ್ ಜ್ಞಾನ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ, ಇರ್ಬೋದು. ನಂಗೆ ಕೆಲವೊಂದು ಬರಲ್ಲ, ಗ್ರೀನು, ಆಲಿವ್ ಗ್ರೀನು. ಇವ್ರು ಕಳಿಸೋ ಕಲರ್ ಹೆಂಗಿರುತ್ತೆ ಅಂದ್ರೆ ಅದ್ರಲ್ಲಿ ಒಂಥರ ಲೈಟ್ ಡಾರ್ಕ್ ಇರುತ್ತೆ, ಅದನ್ನ ಪ್ರೊನೌನ್ಸ್ ಮಾಡಕ್ಕೆ ಬರಲ್ಲ ನಂಗೆ ಏನಂತ. ಸೊ ಇದರಲ್ಲಿ ಇಷ್ಟು ಪೀಸ್ ಇದೆ, ಇದು ಕೂಡ ಬ್ಯೂಟಿಫುಲ್ ಕಲರ್. ಹಾಗೆ ಎಲ್ಲರ ಮೋಸ್ಟ್ ಫೇವ್ರೇಟ್ ಗ್ರೇ ಕಲರ್. ಇದಕ್ಕೆ ಯಾವ ಬ್ಲೌಸ್ ಹಾಕಿದ್ರು ಎವರ್ ಗ್ರೀನ್. ಆಫೀಸ್ ವೇರ್ಗಂತೂ ಸಕ್ಕ ಡೀಸೆಂಟ್ ಆಗಿರುತ್ತೆ. ಆ, ಕೆಲವು ಲೇಡೀಸ್ ಹೋಮ್ ಮೇಕರ್ಸ್ ಅಷ್ಟೇ ಡೀಸೆಂಟ್ ಆಗಿ ಇಷ್ಟಪಡ್ತಾರೆ, ಅವರಿಗಂತೂ ಹೇಳಿ ಮಾಡಿಸಿದಂಥ ಕಲರ್. ಹಾಗೆ ಅದ್ರಲ್ಲಿ ಒಂದೇ ಒಂದು ಆರೆಂಜ್ ಕಳ್ಸಿದ್ದಾರೆ, ಆರೆಂಜ್ ಅಲ್ಲ ಸಾರಿ ಪೀಚ್, ಇದು ಪೀಚ್ ಕಲರು ಒಂದೇ ಒಂದಿದೆ ಇದರಲ್ಲಿ. ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿದ್ರು ಲೀಫ್ ತರಿಸಿ ಅಂತ ಹೇಳಿ. ಈ single border saree, leaf painted saree ಇದು. ಆ, ಇದು ಸೆರಗು, ಓಕೆನಾ, ಪ್ಯಾರೆಟ್ ಗ್ರೀನ್ ಸೆರಗು. ಒಳಗಡೆ ನೋಡಿ ನೋಡಿ ಈ ಕಲರ್ ಏನಂತ ಹೇಳಿ ನಾನು ಹೇಳಿ, <laughs> ಕಾಂಬಿನೇಷನ್ ಮಾತ್ರ ಸಕ್ಕದಾಗಿದೆ, ಬಟ್ ಯಾವ ಕಲರ್ ಅಂತ ಹೇಳಕ್ ಬರಲ್ಲ ನಂಗೆ. ಆ, ಇದು ಡಾರ್ಕ್ ಕಲರ್ ಸೆರಗು, ಬ್ಲೌಸು ಕೂಡ ಅದೇ ತರ ಬರುತ್ತೆ, ತೋರಿಸ್ತೀನಿ.
ನೋಡಿ, ಬಾರ್ಡರ್ನ ಪೇಂಟ್ ಮಾಡಿದ್ದಾರೆ, ಬ್ಲೌಸ್ ಬಾರ್ಡರ್ಗೆ ಪ್ಲೇ ಪೇಂಟ್ ಮಾಡಿದ್ದಾರೆ, ಇಲ್ಲಿ ಕಾಣಿಸುತ್ತೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದು. ಹ್ಮ್ ತುಂಬಾ ಜನ ಇಷ್ಟಪಡುವಂತ ಕಲರು. ಪ್ಲೆಸೆಂಟ್ ಕಲರ್ಸ್ನ ಅವ್ರು ಜಾಸ್ತಿ ಆಪ್ಟ್ ಮಾಡ್ತಾರೆ. ಅದರಲ್ಲಿ ಲೀವ್ಸ್ ಈ ಸೀರೆ, ಇದು ಕಾಟನ್ ಅಂದ್ರೆ ಅಲ್ಲ, ಸಿಲ್ಕ್ ಮಿಕ್ಸ್. ಸೇಮ್ ಅಲ್ಲಿ ಇಷ್ಟು ಸೀರೆ ಕಳಿಸಿದರೆ ಯಾರಿಗೆ ಬೇಕಾದ್ರೂ ಕೊಡ್ತೀವಿ ಈ ಸಲ. ಹಾಗೆ ಒಂದ್ ರೀತಿ ಪಿಂಕ್ ಅಲ್ಲ, ಆರೆಂಜ್ ಅಲ್ಲ, ಪೀಚು ಅಲ್ಲ, ನನಗೆ ಹೇಳಕ್ಕೂ ಬರಲ್ಲ ಅಂತ ಒಂದು ಕಲರು. ಬ್ಯೂಟಿಫುಲ್ ಆಗಿದೆ ಮಾತ್ರ ಕಲರು, ತುಂಬಾ ಚೆನ್ನಾಗಿ ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಡೀಸೆಂಟ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ನೀವೇ ನೋಡಿ. ಒಂದು ಬಿಸ್ಕೆಟ್ ಕಲರ್ ಮೇಲೆ ಪಿಂಕ್ ಪ್ರಿಂಟ್ಸ್ ಹಾಕಿಬಿಟ್ಟು ಫುಲ್ ಸೀರೆ ಈ ತರ ಇರುತ್ತೆ. ಬ್ಲೌಸ್ ಈ ತರ, ಬ್ಲೌಸ್ ಪಿಂಕು, ಸೆರಗು ಕೂಡ ಪಿಂಕು, ತುಂಬಾ ಚೆನ್ನಾಗಿದೆ. ಇಷ್ಟು ಸೀರೆಗಳು ಕಳಿಸಿದ್ದಾರೆ pink and light biscuit colour combination ಅಲ್ಲಿ ಸಖತ್ತಾಗಿದೆ. ಸುಮಾರು ಜನ ನನಗೆ ಕೇಳ್ತಾ ಇದ್ರು, ಮೇಡಮ್ ಇಕ್ಕತ್ ತರಿಸಿ ಇಕ್ಕತ್ ತರಿಸಿ ಅಂತ. ಸೊ ಇಕ್ಕತ್ ಸೀರೆ ಬಂದಿದೆ, ತುಂಬಾ ಬಂದಿಲ್ಲ, ಬಂದಿರೋದ್ರಲ್ಲೇ ರಿಪೀಟೆಡ್ ಕಲರ್ಸು ಭಾಳ ಇಲ್ಲ. ಎರಡೆರಡೆ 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 ಕಲರ್ ಕಳಿಸಿದ್ದಾರೆ. ಹ್ಮ್ ಯಾರಿಗಾಗುತ್ತೋ ಅವ್ರಿಗೆ ಕೊಡ್ತೀನಿ, ಬೇಜಾರಾಗಬೇಡಿ ಆಯ್ತಾ. ನೋಡಿ ಬ್ಲೂ ಸಾರಿ, ಬ್ಲೂ ಸಾರಿಗೆ ಬ್ಲ್ಯಾಕ್ ಸೆರಗು ಮತ್ತೆ ಬ್ಲ್ಯಾಕ್ ಬ್ಲೌಸ್ ಬಂದಿದೆ. ಪಲ್ಲು ಬ್ಲ್ಯಾಕ್ ಅಂಡ್ ಬ್ಲೌಸ್ ಕೂಡ ಬ್ಲ್ಯಾಕ್ ಬಂದಿದೆ. ಇದು blue and black combination ikat saree. ಇದ್ರಲ್ಲಿ ಬರೀ ಮೂರೇ ನಾಲ್ಕೇ ಪೀಸ್ ಇರೋದು, ಒಂದು ತೋರ್ಸನಲ್ಲ ಅದು, ಇದು ಒಂದು ಮೂರು ಪೀಸ್ ಇದೆ ಅಷ್ಟೇ. ಹಾಗೆ ಇದೊಂದು red saree, red and blue ತೋರಿಸ್ತೀನಿ ನೋಡಿ. ಸ್ಕೈ ಬ್ಲೂ ಸಾರಿಗೆ ರೆಡ್ ಸೆರಗು ಮತ್ತೆ ರೆಡ್ ಕಲರ್ ಬ್ಲೌಸ್ ಬಂದಿದೆ. ಹಾ, ಇಕ್ಕತ್ತಲ್ಲಿ ಬ್ಲೌಸ್ ಒಂದು ತುಂಬಾ ಚೆನ್ನಾಗಿ ಅನ್ಸುತ್ತೆ ನೋಡಿ. ಈ ತರ ಬ್ಲೌಸ್ ಕೊಡ್ತಾರೆ ನಿಮ್ಗೆ. ಒಂಥರ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋ ಹಾಕೋರಿಗೆ ತುಂಬಾ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ ಕಾಂಟ್ರಾಸ್ಟು. ಇದು ಇಕ್ಕತ್ ಸಾರಿಲಿ red and blue. Please screenshot ಕಳಿಸುವಾಗ ಕರೆಕ್ಟಾಗಿ ಕಳಿಸಿ. ರೆಡ್ ಸಾರಿಗೆ ರಾಮ ಗ್ರೀನ್, ರಾಮ ಗ್ರೀನ್ ಸಾರಿ, ಪೂರ್ತಿ ಸೀರೆ ರಾಮ ಗ್ರೀನು, ರೆಡ್ ಕಲರ್ ಸೆರಗು, ರೆಡ್ ಕಲರ್ ಬ್ಲೌಸು. ಇದರಲ್ಲಿ ಒಂದು ನಾಲ್ಕು ಪೀಸ್ ಇದೆ. ಹಾಗೆ ಇದೊಂಥರ maroon colour red, dark red, okay dark red yellow combination, ಒಂದೇ ಒಂದು ಸೀರೆ ಇದೆ. ನನಗೆ ಬೇಕು ನಿನಗೆ ಬೇಕಂತ ಎಲ್ಲರೂ ಇವಾಗ ಮೆಸೇಜ್ ಮಾಡ್ತೀರಾ. <laughs> ನನಗೆ great confusion. Yellow and maroon, maroon ಮತ್ತು Rama green, red and Rama green ತೋರಿಸ್ದೆ, ಇದು ಮರೂನ್ ಮತ್ತು ರಾಮ ಗ್ರೀನ್ ನೋಡಿ. ಮರೂನ್ ರಾಮ ಗ್ರೀನ್ ನೆನ್ಪಿಟ್ಕೊಳ್ಳಿ. ಟೈಪ್ ಮಾಡುವಾಗ ಒಂಚೂರು ಕೇಳ್ಕೊಂಡೇ ಟೈಪ್ ಮಾಡಿ ಕಲರ್ಸು. ನನಗೆ ಅವ್ರು ಕೇಳುವಾಗ ಹೇಳ್ ಅವ್ರು ಕೇಳುವಾಗ ಯಾವಾಗಲೂ ಹೇಳ್ತಾರೆ, ಮೇಡಮ್ ನೀವು ಯಾವ ಸೀರೆಗೆ ಏನೇನೋ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಾ ಅಂತ. ನನಗೂ ನಿಮಗೂ ಕಂಫರ್ಟಬಲ್ ಆಗೋ ಹೆಸರು ಲೈನ್ ಸಿಲ್ಕು, ಬಾಟ್ ಬಾಟಿಕ್ ಸಿಲ್ಕು, ಈ ಥರ ಅವ್ರ ಹೆಸರುಗಳೇ ಬೇರೆ ಇದೆ. ಅದರಲ್ಲಿ ಒಂದು ಮೂರು ಪೀಸ್ ಇದೆ. ಆರೆಂಜ್ ಮತ್ತು ಆಫ್ ವೈಟ್ ಒಂದೇ ಒಂದು ಪೀಸು. ಇದು ಕೂಡ ಜಗಳ ಹಚ್ಚೋ ಸೀರೆ, ವೈಟ್ ವೈಟ್ ಓಕೆ ವೈಟ್ ಮತ್ತು ಆರೆಂಜ್ ಕಲರ್ ಒಂದು ಸೀರೆ ಇದೆ. ಪಿಂಕ್ ಮತ್ತೆ ಗ್ರೇ ಸಾರಿ, ಪೂರ್ತಿ ಸೀರೆ ಗ್ರೇ ಇರುತ್ತೆ, ಸೆರಗು ಬ್ಯೂಟಿಫುಲ್ ಪಿಂಕ್, ಕಾಂಟ್ರಾಸ್ಟ್ ಮಾತ್ರ ಸೂಪರ್ ಆಗಿರುತ್ತಲ್ಲ ಈ ತರ ಡಾರ್ಕ್ ಕಾಂಟ್ರಾಸ್ಟ್ ಕೊಟ್ಟಾಗ. ಸೆರಗು ಮತ್ತೆ ಬ್ಲೌಸು ಪಿಂಕ್ ಇರುತ್ತೆ. ಇದ್ರಲ್ಲಿ ಒಂದು ನಾಲ್ಕು ಜನ ಕೊಡ್ಬೋದು.
ಹಾಗೆ rarest combination red and orange. ಹೆಂಗಿರುತ್ತಪ್ಪ ಅಂತ ಅನ್ಸುತ್ತಾ ನಿಮಗೆ? ತೋರಿಸ್ತೀನಿ, ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿ. ಒಂದು ಲೈಟ್ ಅದರಲ್ಲಿ ಆರೆಂಜ್ ಅಂತ ತಕ್ಷಣ ಹೇಳ್ದಂಗೆ ಇವ್ರ ಹತ್ರ ಯಾವುದನ್ನು ಕಣ್ಣಿಗೆ ರಾಚುವಂಥ ಡಾರ್ಕ್ ಕಲರ್ಸ್ ಇರಲ್ಲ, ಲೈಟಾಗಿ ಕೊಟ್ಟಿರ್ತಾರೆ ಮೈಲ್ಡಾಗಿ. ಇದು ಆರೆಂಜ್, ಇದು ರೆಡ್. ಇದು ಇಕ್ಕತ್ ಸಾರಿ, ಬ್ಲೌಸು ಕೂಡ ರೆಡ್ ಬರುತ್ತೆ. ಹಾಗೆ ಸೇಮ್ ಇನ್ನೊಂದಿದೆ. ತುಂಬಾ ಜನ ಬ್ಲೌಸ್ ತೋರಿಸಿ ಮೇಡಮ್, ಬಿಚ್ಚಿ ಸೆರಗು ತೋರಿಸಿ ಅಂತ ಹೇಳ್ತೀರಾ. ಅಂಥವ್ರಿಗೆ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ, ಸಾರಿ, ಯಾಕಂದ್ರೆ ನಂಗೆ ಅಷ್ಟೊಂದು ಟೈಮೇ ಇರಲ್ಲ. ಈಗೇನು ತೋರಿಸ್ತೀನೋ ಇದರಲ್ಲೇ ನೀವು ನೋಡ್ಕೋಬೇಕಾಗತ್ತೆ. ಹಾಗೆ ಇದು ಒಂದೇ ಒಂದು ಪೀಸ್ ಇದೆ, ತೋರಿಸ್ತೀನಿ. ಈ ಥರ ಒಂದು brown and grey combination saree, pink, dark and light colour combination ಕೊಟ್ಟಾಗೆ super. ಇದು ಒಂದೇ ಪೀಸ್ ಇರೋದು. Black Rama green, black and blue ತೋರಿಸ್ದೆ ಆವಾಗಲೇ. ಇದು black and Rama green, black ಸೆರಗು, ರಾಮ ಗ್ರೀನು ಸೀರೆ, ಮೆರೂನ್ ಮತ್ತೆ ಗ್ರೇ. ಗ್ರೇ ಅಂತ ತಕ್ಷಣ ನನಗೆ ಪರ್ಸನಲಿ ನನಗೆ ಇಷ್ಟ. ಓಕೆ, ವೈಟ್ ಅಲ್ಲ, ಬ್ಲ್ಯಾಕ್ ಅಲ್ಲ, ಗ್ರೇ ಅಂದ್ರೆ ನಾವು ಒಂಥರ ಡಿಪ್ಲೊಮ್ಯಾಟ್ ಅಂತ ಹೇಳ್ತಾರೆ ಅದು ಕಲರ್ ಸೆಲೆಕ್ಷನ್ ಮಾಡೋರ್ಗೆ. ಮೇ ಬಿ ಇದು grey colour, grey saree, maroon colour ಸೆರಗು, ಮರೂನ್ ಕಲರು ಬ್ಲೌಸ್. ಹಾಗೆ ರೆಡ್ ಅಂಡ್ ಪಿಂಕ್ ಅಲ್ಲಿ ನೋಡಿ, ರೆಡ್ ಸೆರಗು, ಪಿಂಕ್ ಸಾರಿ, ಒಂದು ರೀತಿ ಡಾರ್ಕ್ ಪಿಂಕ್ ಚೆನ್ನಾಗಿದೆ. ಪಿಂಕ್ ಸಾರಿಗೆ ರೆಡ್ ಬ್ಲೌಸು, ರೆಡ್ ಸೆರಗು. ಅದರಲ್ಲಿ ಒಂದು ಮೂರು ಪೀಸ್ ಇದೆ. One of the most liked ನಮ್ಮ ಸೀರೆಗಳಲ್ಲಿ ಲೈನ್ ಸಿಲ್ಕ್ ಅಂತ ನಾವಿಟ್ರ ಹೆಸರದು. ಅವ್ರಿಗೆ ಅವರ ಬೇರೆ ಹೇಳ್ತಾರೆ, ಇದು ಲೈನ್ ಸಿಲ್ಕ್ ಸೀರೆ, because lines ಇದೆ, ಸಿಲ್ಕ್ ಸಾರಿ ಇರೋದ್ರಿಂದ ಲೈನ್ ಸಿಲ್ಕು. ನಮ್ಮ ಫ್ಯಾಮಿಲಿಲಂತೂ ಎಲ್ಲರೂ ಒಂದೊಂದು ತಗೊಂಡ್ಬಿಟ್ಟಿದೀವಿ. ಅಷ್ಟು ಬ್ಯೂಟಿಫುಲ್ ಕಲರ್ ಇದು. ನಮ್ಮ ಅಕ್ಕನಿಗೂ ಈ ಕಲರ್ ಬಹಳ ಇಷ್ಟ, ತುಂಬಾ ಚೆನ್ನಾಗಿದೆ. ಆಲಿವ್ ಗ್ರೀನ್ ಸಾರಿ ಸೂಪರ್ ಆಗಿದೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಬಂದಿದೆ, ತೋರಿಸ್ತೀನಿ. ಮದುವೆ ಆದ್ರೂ ಸರಿ, ಪಾರ್ಟಿ ಆದ್ರೂ ಸರಿ, ರೇಷ್ಮೆ ಸೀರೆ ಮೀರ್ಸುವಂತ ಸೀರೆ. ಬನ್ನಿ ಕಲರ್ಸ್ ನೋಡೋಣ. ಆಲಿವ್ ಗ್ರೀನ್ ಅಲ್ಲಿ ಒಂದು ಎರಡೇ ಪೀಸ್ ಇರೋದು, because ನಾನೊಂದು ತಗೊಂಡಿದ್ದೀನಿ, ಇನ್ ಎರಡು ಪೀಸ್ ಬಾಕಿ ಇದೆ. ರೆಡ್ ಅಥವಾ ಡಾರ್ಕ್ ರೆಡ್ ಮರೂನ್ ಅಂತ ಹೇಳ್ಬೋದು ನೀವು. ಡಾರ್ಕ್ ರೆಡ್ ಬೇಡ, ಮರೂನ್ ಅಲ್ಲ ಇದು, ಡಾರ್ಕ್ ರೆಡ್ ಅಲ್ಲಿ ಇಷ್ಟು ಪೀಸ್ ಇದೆ, ಸಖತ್ತಾಗಿರುತ್ತೆ. ಬ್ಲೌಸ್ ಒಂದು ತೋರಿಸ್ತೀನಿ ನಿಮ್ಗೆ. ಎಕ್ಸಾಂಪಲ್, ನಾನು ಉಟ್ಟಿರೋ ಸೀರೆ ಹಿಂಗಿದೆ, ನಾನು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸೀರೆಯ ಬಾರ್ಡರ್ ಈ ತರ ಬರುತ್ತೆ, ಸೀರೆ ಬಾರ್ಡ್ರು ನೋಡಿ. ಬ್ಲೌಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿ ಅನ್ಸುತ್ತೆ ಇದನ್ನ ಹಾಕೊಂಡಾಗ. ಚೆನ್ನಾಗಿ ನೇಯ್ದಿದ್ದಾರೆ, ಒಳ್ಳೆ ಐಡಿಯಾ ಮಾಡಿ ನೇಯ್ದಿದ್ದಾರೆ ಇದು. ಯಾರೋ ಒಬ್ರು ನೇಕಾರಲ್ವಾ ಬದುಕ್ತಾ ಇದ್ದಾರೆ ನಮ್ಮನ್ನ ನಂಬ್ಕೊಂಡು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಒಂದ್ ವಿಚಾರ ಅದೇ, ಕೆಲವರು ಹೇಳ್ತಾರೆ ಹ್ಮ್ ಏನು ಬರೀ ಬಿಸ್ನೆಸ್ಸಿಗೆ ಬಿಸ್ನೆಸ್ ಮಾಡ್ತಿದ್ದೀರಾ ಅಂತ. ಏನಾದ್ರೂ ಅನ್ಕೊಳ್ಳಿ, ನಾನ್ ಬಿಸ್ನೆಸ್ ಮಾಡೋದಾಗಿದ್ರೆ ಇದನ್ನೇ ಒಂದ್ ಅಂಗಡಿ ಇಟ್ಕೊಂಡು ಫುಲ್ ಟೈಮ್ ಅದನ್ನೇ ಮಾಡ್ತಾ ಇದ್ದೆ, ನಂಗೆ ಅದರ ಅವಶ್ಯಕತೆ ಇಲ್ಲ. ಹಾಗೆ ಹಾಗೆ ಬ್ಯೂಟಿಫುಲ್ ಪೀಚ್ ಕಲರ್ ಅಲ್ಲಿ ಇಷ್ಟಿದೆ ನೋಡಿ, ಲೈಟ್ ಪೀಚ್ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ. ಬ್ರೌನ್, ನಾರ್ಮಲ್ ಬ್ರೌನ್ ಕಲರ್ ಅಲ್ಲಿ ಇಷ್ಟಿದೆ. ಬ್ರೌನ್ ಮಾತ್ರ ಸಖತ್ ರಾಯಲ್ ಆಗಿ ಕಾಣಿಸುತ್ತೆ, because blouse grand ಆಗಿರೋದ್ರಿಂದ ಈ ಬ್ರೌನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಡಾರ್ಕ್ ಬ್ರೌನ್, ಒಂದು ಚಾಕ್ಲೇಟ್ ಬ್ರೌನ್ ಅಂತೀವಲ್ಲ, ಆ ಚಾಕ್ಲೇಟ್ ಬ್ರೌನ್ ಅಲ್ಲಿ ಇದು ಒಂದ್ ನಾಲ್ಕು ಪೀಸ್ ಇದೆ, ಸಖತ್ತಾಗಿರುತ್ತೆ ಇದು.
ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸೀರೆ ಖರ್ಚಾಗಿದೆ ಲಾಸ್ಟ್ ಟೈಮ್ ಬ್ರೌನ್ ಅಲ್ಲಿ. ಹಾಗೆ ಲೈನ್ ಸಿಲ್ಕ್ ಅಲ್ಲಿ ಪಿಂಕ್, ಡಾರ್ಕ್ ಪಿಂಕ್, ಮೆಜೆಂಟಾ ಅಂತ ಹೇಳಿ, ಪಿಂಕ್ ಅಲ್ಲ ಇದು ಮೆಜೆಂಟಾ ಕಲರ್. ಹೌದು, ಲಾಸ್ಟ್ ಟೈಮ್ ತುಂಬಾ ಜನ ಆರ್ಡರ್ ಹಾಕಿ ಡಿಸಪಾಯಿಂಟ್ ಆಗಿದ್ದೀರಾ. ಮೆಜೆಂಟಾ ಕಲರ್ ಇದು, ಬೇಕಿದ್ರೆ ಈಗ ತಗೊಳ್ಳಿ ಆಯ್ತಾ. ಲೈಟ್ ಆರೆಂಜ್ ಕಲರ್ ಇದು, ಅವಾಗಲೇ ಪೀಚ್ ತೋರಿಸ್ತೀನಿ ನಿಮ್ಗೆ. ಇದು ಲೈಟ್ ಆರೆಂಜ್ ಕಲರ್, ಇದು ಲೈಟ್ ಆರೆಂಜ್ ನೋಡಿ ಒಂದ್ಸಲ. ಇದರಲ್ಲಿ ಇಷ್ಟು ಪೀಸ್ ಇದೆ. ಹಾಗೆ ನಿಮ್ಮೆಲ್ಲರ most favourite purple colour, purple ಅಲ್ಲಿ ಇಷ್ಟು ಪೀಸ್ ಬಂದಿದೆ, ಈಗ ಆರ್ಡರ್ ಹಾಕಿ. ಹಾಗೆ ಬ್ಲ್ಯಾಕ್ ಕಲರ್ ಅಲ್ಲಿ ಇಷ್ಟು ಪೀಸ್ ಬಂದಿದೆ. ಸುಮಾರು ಜನ ಕೇಳಿದ್ರಿ ಅಲ್ವಾ, ನಮ್ಮ ಅಕ್ಕ ಎಲ್ಲ ತಗೊಂಡಿದ್ದಾರೆ ಇದು ತುಂಬಾ ಇಷ್ಟಪಟ್ಟು. ಹಾಗೆ ಫಂಕ್ಷನ್ಸಿಗೆ ಉಟ್ಕೋತೀವಿ ನಾವೆಲ್ಲ, ತುಂಬಾ ಚೆನ್ನಾಗಿರುತ್ತೆ. ಗ್ರೇ ಕಲರ್, ಗ್ರೇ ಕಲರ್ ಅಲ್ಲಿ ಇಷ್ಟು ಪೀಸ್ ಬಂದಿದೆ. ಹಾಗೆ ಇತ್ಲಾಗ ರೆಡ್ಡು ಅಲ್ಲ ಆರೆಂಜ್ ಅಲ್ಲ, ನೋಡಿ ಆರೆಂಜ್ ಅಂತ ಇಟ್ಕೊಳ್ಳೋಣ ಇದಕ್ಕೆ. ಆರೆಂಜ್ ಕಲರ್ ಸೀರೆ ಇಷ್ಟು ಪೀಸ್ ಇದೆ. ಇದು ಕೋಟಾ ಚೆಕ್ ಸೀರೆ, ಸಾರಿ ಯಾವಾಗಲೇ ನಾನು ತೋರ್ಸೋದೇನೆ ಮರ್ತ್ಬಿಟ್ಟೆ, ಇದು ಸ್ಕಿಪ್ ಆಗಿದೆ ಹೇಗೋ. ಕೋಟಾ ಚೆಕ್ ಸೀರೆ, ಅದರಲ್ಲಿ ಇಷ್ಟು ಪೀಸ್ ಇದೆ, ಬ್ಯೂಟಿಫುಲ್. ನಾನು ಉಟ್ಕೊಂಡಿದ್ದೆ ಅಲ್ವಾ ಲ್ಯಾವೆಂಡ್ರು, ಅದರಲ್ಲೇ ಇದು ಆರೆಂಜ್. ಪಿಂಕ್, ಬೇಬಿ ಪಿಂಕ್, ಹೌದಾ, ಬೇಬಿ ಪಿಂಕ್ ಅಲ್ಲಿ ಇಷ್ಟು ಪೀಸ್ ಇದೆ ಕೋಟಾ ಚೆಕ್ಸ್. ಇದಕ್ಕೆ ಮಾತ್ರ ಗ್ರೀನ್ ಬ್ಲೌಸ್ ಸಕ್ಕತ್ತಾಗಿ ಕಾಣಿಸುತ್ತೆ. ನಾನು ಹಾಕೊಂಡ್ರೆ ಬ್ಲೌಸ್ ಕೂಡ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ನೆಕ್ಸ್ಟ್ ಕಾಂಬಿನೇಷನ್ ಏನ್ ಗೊತ್ತಾ, ನಿಮ್ ತುಂಬಾ ಜನ ಕೇಳಿ ಡಿಸಪಾಯಿಂಟ್ ಆಗಿ ನನ್ನ ಬೈಕೊಂಡಂತ ಬಾಂಧನಿ ಸಾರೀಸ್ ಬಂದಿದೆ. ಬಾಂಧನಿ ಸಾರೀಸ್ ಅಲ್ಲಿ ಒಂದಷ್ಟು ಕಲರ್ಸ್ ಕಳ್ಸಿದ್ದಾರೆ, ತೋರಿಸ್ತೀನಿ. ಆ ಒಂದ್ ಒಂದ್ಸಲ ನಿಮ್ಗೆ ಒಂದ್ ಸೀರೆ ಓಪನ್ ಮಾಡಿ ತೋರಿಸ್ತೀನಿ. ಫ್ಲೋರಸೆಂಟ್ ಕಲರ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ನಾನು ಹೇಳ್ದಂಗೆ ಯಾವ ಬಣ್ಣನೂ ಕಣ್ಣಿಗೆ ರಾಚಲ್ಲ, ಬ್ಯೂಟಿಫುಲ್ ಆಗಿರುತ್ತೆ. ಹೇಗಿದೆ, ಸಕ್ಕತ್ತಾಗಿದಪ್ಪ. ನಾನು ಅಂತೂ ಇಟ್ಕೊಳ್ತೀನಿ ಒಂದ್ ಸೀರೆ. ಈ ಕಾಂಬಿನೇಷನ್ ಬಂದಿರ್ಲಿಲ್ಲ ಆಕ್ಚುಲಿ, ಸೂಪರ್ಬ್ ಆಗಿದೆ. ಇದು ಕಾಟನ್ ಮಿಕ್ಸ್ saree, ಕಾಟನ್ ಸಾರಿನೇ, ಬಟ್ ಕಾಟನ್ ಅಂದ್ರೆ ಸ್ಟಾರ್ಚ್ ಎಲ್ಲ ಹಾಕಿಲ್ಲ, ತುಂಬಾ ಚೆನ್ನಾಗಿರುವಂತ saree. ನೀವು ಹೇಗೆ ಇಷ್ಟಪಡ್ತೀರೋ ಹಾಗೆ ಉಟ್ಕೋಬಹುದು ಆ ತರ ಸೀರೆ. ಬ್ಲೌಸ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ಇದರಲ್ಲಿ. ಇಲ್ಲಿ ನೋಡಿ, ಪ್ಲೇನ್ ಬ್ಲೌಸ್ ಬಾಂದಿನಿ ಬಂದಿದೆ. ಸೀರೆ ಪೂರ್ತಿ ಈ ತರ ವೈಟ್ ಮಿಕ್ಸ್ ಬಂದಿರುತ್ತೆ. ಇದರಲ್ಲಿ ಸುಮಾರು ಕಾಂಬಿನೇಷನ್ ಇದೆ, ತೋರಿಸ್ತೀನಿ. ಹಾಗೆ ಬಾಂದಿನಿ ಪರ್ಪಲ್ saree ಬಂದಿದೆ, ತೋರಿಸ್ತೀನಿ. ಪಿಂಕ್ ಅಂಡ್ ಪರ್ಪಲ್ ನಿಮ್ಗೆ ನೆನಪಿದ್ಯಾ? ಫಸ್ಟ್ ಟೈಮ್ ನಾನು ತರಿಸ್ಕೊಟ್ಟಿದ್ದೆ ನಿಮಗೆ ಪಿಂಕ್ ಅಂಡ್ ಪರ್ಪಲ್. ಅದು ಪಿಂಕ್ ಅಂಡ್ ಪರ್ಪಲ್ ಕಾಂಬಿನೇಷನ್ ಅಲ್ಲಿ ಮತ್ತೆ ಒಂದಷ್ಟು ಸೀರೆ ಬಂದಿದೆ. ಇಷ್ಟು ಪೀಸ್ ಇದೆ ಪರ್ಪಲ್ ಅಲ್ಲಿ. ಇದು ಬೇಬಿ ಪಿಂಕ್ ಕಾಂಬಿನೇಷನ್ saree ಇದು. ನೋಡಿ ಹೇಗಿದೆ ನೋಡಿ ಸೀರೆ, ಸೂಪರ್. ಇದರಲ್ಲಿ ಒಂದು ಮೂರೇ ಪೀಸ್ ಕಳಿಸಿದ್ದಾರೆ, ಯಾರಿಗೆ ಕೊಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಸಕ್ಕದಾಗಿದೆ ಕಲರ್ ಇದು, ನನಗೆ ಎಲ್ಲ ಇಟ್ಕೋಬೇಕು ಅನ್ಸ್ತಾ ಇದೆ ನೋಡಿ. ಹಾಗೆ ಇದು ಒಂದು ಆಫ್ ವೈಟ್ ಮತ್ತೆ ಲೈಟ್ ಪಿಸ್ತಾ ಕಲರ್ದು, ಪಿಸ್ತಾ ಅಲ್ಲ ಇದು, ಹ್ಮ್ ಈ ತರ ಸೀರೆ. ಬಾರ್ಡರ್ ಪ್ಲೇನ್ ಬರುತ್ತೆ. ಬ್ಲೌಸ್ ಕೂಡ ಸೂಪರ್ ಆಗಿದೆ ಈ ಸೀರೆಗಳದ್ದು. ಇದರಲ್ಲಿ ಒಂದಷ್ಟು ಪೀಸ್ ಇದೆ, ಇದರಲ್ಲಿ ಇದೆ, ಸಕ್ಕದಾಗಿದೆ ಇದು. ಇಷ್ಟು ಪೀಸ್ ಇದೆ ಇದರಲ್ಲಿ. ಆಲಿವ್ ಗ್ರೀನ್, ಆಲಿವ್ ಗ್ರೀನ್ ತುಂಬಾ ಜನ ಇಷ್ಟಪಡುವಂತ ಸೀರೆ. ಆಲಿವ್ ಗ್ರೀನ್ ಅಲ್ಲಿ ನೋಡಿ ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ, ಸಕ್ಕದಾಗಿದೆ. ಇದರಲ್ಲೂ ಒಂದಷ್ಟು ಪೀಸ್ ಇದೆ, ತೋರಿಸ್ತೀನಿ.
ಇದು ಮುಗಿದ್ರೆ ಬಾಟಿಕ್ ಒಂದನ ಇಷ್ಟು ಇದೆ, ಯಾರು ಬೇಕಾದ್ರೂ ಕೊಡ್ ಕೊಡು ಯಾರು ಬೇಕಾದ್ರೂ ಕೊಡ್ಬೋದು. ಆರೆಂಜ್, ಡಾರ್ಕ್ ಆರೆಂಜಸ್, ನಮ್ಮ ಹತ್ರ ಡಾರ್ಕ್ ಕಲರ್ಸ್ ಇಲ್ಲ, ಒಂದೇ ಒಂದು ರೆಡ್ ಇದೆ, ಆಮೇಲೆ ತೋರಿಸ್ತೀನಿ. ಇದ್ರಲ್ಲ ನೋಡಿ, ಇದು ಡಬಲ್ ಕಲರ್ ಬೇಡ ಅನ್ನೋರಿಗೆ ಮಾತ್ರ ಸೂಪರ್. ಎಷ್ಟು ತಗೊಳ್ಳಿ, ನನಗೆಲ್ಲ ತಗೋಬೇಕನ್ಸುತ್ತೆ. ನಾನೇನಾದ್ರೂ ಶಾಪಿಂಗ್ ಅಂತ ಹೋಗಿದ್ರೆ ನಿಜವಾಗ್ಲೂ ಈ ಎಲ್ಲ ಸಾರೀಸ್ ತಗೊಳ್ತಾ ಇದ್ದೆ. ಈಗ ಇಟ್ಕೊಂಡ್ರೆ ಎಷ್ಟಿದೆ ಆರೆಂಜಲ್ಲಿ. ಹಾಗೆ ಈಗ ಉಟ್ಕೊಂಡಿರೋದು ಸಿಲ್ಕ್ ಬಾಟಿಕ್ ಸಾರಿ. ಎಲ್ಲರೂ ಎಷ್ಟು ಜನ ಅದ್ ಎಷ್ಟು ಸೀರೆ ಕಳ್ಸಿದ್ವಿ, more than thousand two thousand ಯಾರ ಸಾರೀಸ್ ನಾವು ಸಿಲ್ಕ್ ಬಾಟಿಕ್ ಜೂಟ್ ಬಾಟಿಕಲ್ಲಿ ಕಳ್ಸಿರ್ಬೋದು. ಒಬ್ರು ಒಂದು ಕಮೆಂಟ್ ಹಾಕಿದ್ರು, ಅದೇ ಕಲೆಕ್ಷನ್ ಅಂತ. ಏನ್ ಮಾಡ್ಲಿ ಮ್ಯಾಮ್, ಆರ್ಡರ್ಸ್ ಎಷ್ಟಿದೆ ಗೊತ್ತಾ? ಪ್ರೀ ಆರ್ಡರ್ಸ್ ನಾನು ತಗೊಂಡಿದ್ದೀನಿ, ತರ್ಸ್ಕೊಡ್ತೀನಿ ಅಂತ ಎಷ್ಟೋ ಜನಕ್ಕೆ ಪ್ರಾಮಿಸ್ ಮಾಡಿದ್ದೀನಿ, ಅವ್ರಿಗೆಲ್ಲ ತಲುಪಿಸ್ಬೇಕು. ಹಾಗಾಗಿ ಅದನ್ನೇ ರಿಪೀಟ್ ತರಿಸ್ತಾ ಇರೋದು, ತರ್ಸೋದಕ್ಕಿಂತ ಅವ್ರು ಕಳಿಸ್ತಾ ಇರೋದು. ಇದು ಸಿಲ್ಕ್ ಬಾಟಿಕಲ್ಲಿ ನಾನು ಉಟ್ಕೊಂಡಿರೋದು ಡಾರ್ಕ್ ಬ್ರೌನ್ ಕಲರ್ ಸಾರಿ. ನನ್ಗೆ ತುಂಬಾ ಇಷ್ಟ ಆಗ್ಬಿಡ್ತು. ಓಪನ್ ಮಾಡ್ತಿದ್ದಂಗ್ಲೆ ಫುಲ್ ಇಷ್ಟ ಆಗಿ ನಾನು ಇದನ್ನ ತಗೊಂಡೆ ಸೀರೆನ. ಇದ್ರಲ್ಲಿ ತುಂಬಾ ಇದೆ ಸೀರೆ, ಯಾರಿಗೆ ಬೇಕು ನೀವು ತಗೊಳ್ಳಿ. ಹಾಗೆ ಈ ಸೀರೆಯಲ್ಲೂ ಕೂಡ ಬ್ಲೌಸ್ ತುಂಬಾ ಬ್ಯೂಟಿಫುಲ್ ಆಗಿ ಬರುತ್ತೆ, ತೋರಿಸ್ತೀನಿ ನೋಡಿ. ಇದು ಸೆರ್ಗು, ನಾನು ಉಟ್ಕೊಂಡಿಲ್ಲ ಸೇಮ್ ಸೀರೆ, ಈ ತರ ಲೈನ್ಸ್ ಬರುತ್ತೆ. ಹಾಗೆ ಇನ್ನೊಂದು ಹೇಳ್ತೀನಿ, ಈ ತರ ಲೈನ್ಸ್ ಬಂದಿದ್ದ ಸೀರೆ ತಗೊಳ್ಳಿ, ಅಡ್ಡ ಲೈನ್ಸ್ ಬಂದಿದ್ದ ಸೀರೆ ತಗೊಳಕ್ ಹೋಗ್ಬಿಡಿ. ಅಡ್ಡ ಲೈನ್ಸ್ ಬಂದ್ರೆ ನೀವು ತುಂಬಾ ದಪ್ಪಗೆ ಕುಳ್ಳಗೆ ಕಾಣಿಸ್ತೀರಾ. ಪ್ಲೇನ್ ಬ್ಲೌಸ್, ಒಳ್ಳೆ ಕಾಂಬಿನೇಷನ್. ಎಷ್ಟು ಬೇ ಎಷ್ಟು ಜನಕ್ಕೆ ಬೇಕಾದ್ರೂ ನಾ ಕೊಡ್ತೀನಿ, ಇಷ್ಟು ಸೀರೆ ಇದೆ ಇದರಲ್ಲಿ. ಡಾರ್ಕ್ ಬ್ರೌನ್ ಸೂಪರ್ ಕಲರ್. ಹಾಗೆ ಸೇಮ್ ನಾನು ಉಟ್ಟಿರೋದ್ರಲ್ಲೇ ಮರೂನ್ ಕಲರ್ ಸೀರೆ. ಕೆಲವರಿಗೆ ಮರೂನ್ ಇಷ್ಟ ಆಗುತ್ತೆ, ಅದರಲ್ಲೂ ಸಿಕ್ಕಾಪಟ್ಟೆ ಬಂದಿದೆ ಮರೂನ್. ಅಂದ್ರೆ ಪೂಜೆಗಳಿಗೆ, ದೇವ್ರಿಗೆ ಹೇರ್ಸ್ ಏರ್ಸ್ಲಿಕ್ಕೆ. ಈಗ ಪಿತೃಪಕ್ಷ ಅಂತೇಳಿ ತುಂಬಾ ಜನ ಕೇಳಿದ್ರೆ ನಂಗೆ ಎರಡೆರಡು ಆರ್ಡರ್ ಹಾಕಿದ್ದಾರೆ, ಮ್ಯಾಮ್ ಪಿತೃಪಕ್ಷಕ್ಕೆ ಎರಡು ಸೀರೆ ಬೇಕು ಅಂತ. ಅಂದ್ರೆ ಆ ಥರ ಆರ್ಡರ್ ಭಾಳ ಬಂದಿದೆ, ಎರಡೆರಡು ಬೇಕು ಸೇಮ್ ಅಂತ. ಅದರಲ್ಲಿ ಇದು ಮರೂನ್ ಕಲರ್. ಇದು ಮರೂನಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ನಿಮ್ಗೆ ಯಾರಿಗೆ ಬೇಕು ತಗೊಳ್ಳಿ. ಹಾ, ಇದು wine colour saree, same saree ನಾನು ಉಟ್ಟಿರೋದ್ರಲ್ಲೇ ವೈನ್ ಕಲರ್ ಸಾರಿ. ಕರೆಕ್ಟಾಗಿ ಫೋಟೋ ಹಾಕಿ ಮೆನ್ಷನ್ ಮಾಡಿ, ಮರೂನ್ ವೈನ್ ಬ್ರೌನ್ ಅಂತ ಮೆನ್ಷನ್ ಮಾಡಿ ನನ್ಗೆ ಕೊಡೋಕೆ ಈಸಿ ಆಗುತ್ತೆ. ಪಿಂಕ್ ಸಾರಿ, ಇದರಲ್ಲಿ ಬ್ರೈಟ್ ಪಿಂಕು, ಎಷ್ಟು ಬ್ರೈಟ್ ಆಗಿದೆ ಗೊತ್ತಾ ಇದು, ಕಣ್ಣಿಗೆ ರಾಚಲ್ಲ ಆದ್ರೂ ನೋಡಿ. ಬ್ಯೂಟಿಫುಲ್ ಫುಲ್ ಲೈನ್ಸ್ ಬಂದಿದೆ ಸೀರೆಯಲ್ಲಿ. ಎಷ್ಟು ದಪ್ಪ ಇದ್ರು ಕೂಡ ತೆಳ್ಳ ಕಾಣಿಸ್ತೀವ ಲೈನ್ಸ್ ಇದ್ರೆ. ಇದ್ರಲ್ಲಿ ಸಿಕ್ಕಾಪಟ್ಟೆ ಇದೆ, ಬೇಕಂದ್ರೆ ಕಲರ್ ತುಂಬಾ ಬ್ರೈಟ್ ಆಗಿರೋ ಜಾಸ್ತಿ ಕಳಿಸಿ ಅಂತ ಹೇಳಿದ್ರೆ ಇಷ್ಟು ಕಳ್ಸಿದ್ದಾರೆ. ಯಾರಿಗ್ ಬೇಕು ತಗೊಳ್ರಿ ಪಿಂಕ್. ಹಾಗೆ red saree, silk batik red saree. ಎಷ್ಟು ಜನದ್ದು ಪ್ರೀ ಆರ್ಡರ್ ಇದೆ, ಫಸ್ಟ್ ಪ್ರೀ ಆರ್ಡರ್ಗಳನ್ನ ತಲುಪಿಸ್ಬಿಡ್ತೀನಿ. ರೆಡ್ ಸಾರಿ ಸಿಲ್ಕ್ ಬಾಟಿಕಲ್ಲಿ ತುಂಬಾ ಜನದ್ದು ದುಡ್ಡು ಹಾಕಿ ಕಾಯ್ತಾ ಇದ್ದಾರೆ ರೆಡ್ ಸಾರಿಗೆ. Yellow and red saree, yellow ಒಂದು ಪೀಸ್ ಕಳಿಸಿಲ್ಲ ನನಗೆ, ಅದೇ ಇರೋದು ಇವಾಗ ಟೆನ್ಷನ್ನು. ರೆಡ್ ಅಲ್ಲಿ ಚೆನ್ನಾಗಿ ಕಳಿಸಿದ್ದಾರೆ ಸೀರೆಗಳು, ಯಾರಿಗ್ ಬೇಕು ಈಗಲೇ ಆರ್ಡರ್ ಮಾಡಿ. ಕಪ್ಪು ನೀಲಿ, ನೇವಿ ಬ್ಲೂ, ಅದ್ರಲ್ಲೇ ಎಷ್ಟು ಡಾರ್ಕ್ ಇದೆ ಗೊತ್ತಾ ಇದು, ಸಖತ್ ಬ್ಯೂಟಿಫುಲ್ ಆಗಿದೆ ಸಿಲ್ಕ್ ಸಾರಿ ಇದು. ನೇವಿ ಬ್ಲೂ ಲಾಸ್ಟ್ ಟೈಮ್ ಅಷ್ಟು ಡಾರ್ಕ್ ಇರ್ಲಿಲ್ಲ, ಒಬ್ರು ವಾಪಸ್ ಕೂಡ ಕಳಿಸಿದ್ರು ಇದು ಡಾರ್ಕ್ ಇಲ್ಲ ಅಂತ ಹೇಳಿ. ಇದು ನೇವಿ ಬ್ಲೂ ಸಾರಿ.
ಇದ್ರಲ್ಲೂ ಕೂಡ ಬಹಳ ಕಳ್ಸಿದ್ದಾರೆ, ನಿಮ್ಗೆ ಎಷ್ಟು ಬೇಕಾದ್ರೂ ಆರ್ಡರ್ ಕೊಡಿ. ಇದು ನೇವಿ ಬ್ಲೂ ಅಲ್ಲಿ ಸಿಕ್ಕಾಪಟ್ಟೆ ಇದೆ ಕಲೆಕ್ಷನ್ಸು. ಆರ್ಡರ್ ಹಾಕಿದ್ರೆ ನಾನು ಆರಾಮಾಗಿ ಕಳ್ಸ್ಕೊಡ್ತೀನಿ. ದಯವಿಟ್ಟು ಕಾಲ್ ಮಾಡಬೇಡಿ, ಅದು ನಿಮ್ದು ಏನೇ ಎಮರ್ಜೆನ್ಸಿ ಇರಲಿ ವಾಟ್ಸಪ್ ಮಾಡಿ, ನಾನು ಮೇಲೆ ನೋಡಿ ರಿಪ್ಲೈ ಮಾಡ್ತೀನಿ. ಬಟ್ ಹಾಕಕ್ಕೆ ಹೋಗ್ಬೇಡಿ. ಈಗ ಹೇಗಾಗುತ್ತೆ ಗೊತ್ತಾ, ನಾನು ಕೆಳಗಡೆ ಮೆಸೇಜ್ ಬಂದಿರುತ್ತೆ, ಅವೈಲೇಬಲ್ ಅಂತ ಹಾಕ್ತೀನಿ, ಮ್ಯಾಮ್ ಕಾಸ್ಟ್ ಎಷ್ಟು ಅಂತ ಹಾಕ್ತಾರೆ, ಇಷ್ಟು ಅಂತ ಹಾಕ್ತೀನಿ. ಆಗಲೇ ಅವರು ಸೈಲೆಂಟ್ ಆಗ್ತಾರೆ ತಾನೆ, ಅದನ್ನ ನೆಕ್ಸ್ಟ್ ಮೆಸೇಜ್ ಚೆಕ್ ಮಾಡ್ತಾ ಇರ್ತೀನಿ. ಅವರು ಮೇಲಕ್ಕೆ ಹೋಗಿ ಅಮೌಂಟ್ ಹಾಕಿರ್ತಾರೆ, ಸಾವಿರ ಮೆಸೇಜ್ ಕೆಳಗಿರ್ತೀನಿ ನಾನು, ಮೇಲಕ್ಕೆ ಅಮೌಂಟ್ ಹಾಕಿರ್ತಾರೆ. ಅವ್ರದ್ದು ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿರುತ್ತೆ. ನಾನು ಏನು ಮಾಡ್ಬಿಡ್ತೀನಿ, ಎಲ್ಲ ಮೆಸೇಜ್ ಓಪನ್ ಮಾಡಿ ಯಾರು ದುಡ್ಡು ಹಾಕಿದ್ರೆ ಅವ್ರ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಆಮೇಲೆ ಮತ್ತೊಂದ್ಸರಿ ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಪೇಷನ್ಸಿಂದ ನನ್ನ ಜೊತೆ ಕೋಆಪ್ರೇಟ್ ಮಾಡಿ, ನನಗೆ ಬಿಸ್ನೆಸ್ ಮಾಡಕ್ಕೆ ಬರಲ್ಲ, ಏನೋ ಒಂದು ಸಹಾಯ ಆಗಲಿ ಅಂತ ಈ ಒಂದು ಹೆಜ್ಜೆ ಇಟ್ಟಿದ್ದೀನಿ. ಆಗ್ತಾ ಇದೆ, ಹಿಂಗಾಗ್ತಾ ಇದೆ ಅಂತಂದ್ರೆ ನನಗೆ ಈ ಕಡೆನೂ ನಂದು ಈವೆಂಟ್ ಇದೆ, ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಇದೇ ಅಕ್ಟೋಬರ್ ಆರನೇ ತಾರೀಕು ಹುಬ್ಳಿಯಲ್ಲಿ ಈವೆಂಟ್ ಇದೆ. ಈವೆಂಟ್ ಕಡೆ ಪ್ರಿಪ್ರೇಷನ್, ವ್ಲಾಗ್ಸ್ ನೋಡ್ಕೊಳ್ಳ, <laughs> ಇದನ್ನ ಮಾಡ್ಲಾ ಅಂತ. ಕಷ್ಟ ಯಾಕೆ ಅಂತ ನೀವು ಹೇಳ್ತೀರಾ, ಹೌದು ಕಷ್ಟ ಯಾಕೆ ನನಗೂ ಅನ್ಸುತ್ತೆ. ಅದಕ್ಕೆ ನಾನು ವಾರ ವಾರ ದಿನ ದಿನ ಬಿಸ್ನೆಸ್ ಮಾಡೋಕ್ಕೆ ಹೋಗಲ್ಲ. ಅವರು ಒಂದ್ಸಲ ಸ್ಟಾಕ್ ಕಳ್ಸಿದಾಗ ಒಂದ್ಸಲ ಹೇಳಿ ಕೈ ಬಿಡ್ತೀನಿ, ಅದನ್ನ ತಿಂಗಳಿಗಟ್ಟಲೆ ನಾನು ನಿಧಾನಕ್ಕೆ ಅದನ್ನ ಸೇಲ್ ಮಾಡ್ತೀನಿ. ಅವ್ರಿಗೆ ಹೇಳ್ತೀನಿ, ನಾನು ಬಿಸ್ನೆಸ್ ಮಾಡ್ತಾ ಇಲ್ಲ ಸರ್, ನನಗೆ ಆದಂಗೆ ಆದಂಗೆ ನಾನು ಮಾಡಿ ಕೊಡ್ತೀನಿ ಅಂತ ಅದೇ ಥರ ಮಾಡ್ತಾ ಇದ್ದೀನಿ. ಹ್ಮ್ ಸೊ ಈಗ ಬಂದಿರೋ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಹಾಗೆ ಮೆಜೆಂಟಾ ಕಲರಲ್ಲಿ ಈಗ ಲೈನ್ ನೋಡಿದ್ರಿ, ಮೆಜೆಂಟಾ ಕಲರಲ್ಲಿ ಬಾಕ್ಸ್ ಅಂದ್ರೆ ಗೋಲ್ಡ್ ಬಾಕ್ಸ್ ನೋಡಿ. ಈ ಗೋಲ್ಡ್ ಬಾಕ್ಸ್ ಬಂದಿರುವಂತ ಸೀರೆ ಮೆಜೆಂಟಾ ಕಲರ್ ಅಲ್ಲಿ ಸಿಕ್ಕಾಪಟ್ಟೆ ಇದೆ. ಯಾರಿಗೆ ಬೇಕಾದ್ರೂ ಆರ್ಡರ್ ಹಾಕಿ. ಒಂದು ಲೈನ್ಸ್ ಇಷ್ಟಪಡೋರು, ನಾನು ಉಟ್ಟಿದ್ದೀನಲ್ವಾ ಈ ತರ ಲೈನ್ಸ್ ಇಷ್ಟಪಡೋರು ಈ ತರ ತಗೋಬಹುದು. ಬಾಕ್ಸ್ ತಗೋ ಬೇಕು ಅಂದ್ರೆ ಬಾಕ್ಸ್ ತಗೋಬಹುದು. ಆ ಮೆಜೆಂಟಾ ಅಲ್ಲಿ ಇಷ್ಟು ಪೀಸ್ ಇದೆ. ಗೋಲ್ಡ್ ಚೆಕ್ಸ್ ಅಲ್ಲೇ ಇದು wine colour saree, same silk batik ಅಲ್ಲಿ ಗೋಲ್ಡ್ ಚೆಕ್ಸ್ ಬಂದಿದೆ, ಅದರಲ್ಲಿ ವೈನ್ ಕಲರ್. ಕನ್ಫ್ಯೂಸ್ ಆಗ್ಬೇಡಿ, ಸಿಲ್ಕ್ ಬಾಟಿಕ್ ಲೈನ್ಸ್ ಬೇರೆ, ಬಾಕ್ಸ್ ಬೇರೆ, ಗೋಲ್ಡ್ ಬಾಕ್ಸ್ ಬೇರೆ. ಹಾಗೆ ಜೂಟ್ ಬಾಟಿಕ್, ಎಷ್ಟು ಜನ ನನಗಂತೂ ಈ ಸೀರೆ ಕೊಟ್ಟು ಕೊಟ್ಟುನೆ ಕೊಟ್ಟು ಕೊಟ್ಟು ತರಿಸಿ ಸಾಕಾಗಿದೆ, ಅಷ್ಟು ಹೋಗಿದೆ. ಜೂಟ್ ಬಾಟಿಕ್ ನೋಡಿ ಪ್ರಿಂಟ್ಸ್ ಹೇಗಿರುತ್ತೆ, pretty pretty colours jute batik ಅಲ್ಲಿ. ಈ ಪಿಂಕ್ ಅಲ್ಲಿ ಸುಮಾರು ಇದೆ ಕಲೆಕ್ಷನ್ಸ್, ತೋರಿಸ್ತೀನಿ. ಈ ತರ ನಿಮ್ಗೆ ಸೆರ್ಗಲ್ ಇದ್ರೆ ಜೂಟ್ ಬಾಟಿಕ್ ಸ್ಕ್ರೀನ್ ಶಾಟ್ ಕಳ್ಸುವಾಗ ಕರೆಕ್ಟಾಗಿ ಕಳಿಸಿ. ಆ ಜೂಟ್ ಬಾಟಿಕ್ ಅಲ್ಲಿ ಪಿಂಕ್ ಕಲರ್ ಇಷ್ಟಿದೆ. ಹಾಗೆ ಜೂಟ್ ಬಾಟಿಕ್ ಅಲ್ಲಿ ವೈನ್ ಕಲರ್ ಸಾರಿ, ಸಖತ್ತು ಪ್ರಿಟಿ ಪ್ರಿಟಿ ಕಲರ್ಸ್ ಇದು. ವೈನು ತುಂಬಾ ಚೆನ್ನಾಗ್ ಅನ್ಸುತ್ತೆ. ಒಂದು ಎಲ್ಲೋ ಒಂದ್ ಕಡೆ ಪರ್ಪಲ್ ಹಿಂಟ್ ಇರುತ್ತೆ, ಬಟ್ ಪರ್ಪಲ್ ಅಲ್ಲ ಆ ತರ. ಬರೀ ಮೂರೇ ಸೀರೆ ಉಳ್ಕೊಂಡಿರೋದು ವೈನಲ್ಲಿ, ಯಾರಿಗ್ ಬೇಕು ತಗೊಳ್ಳಿ. ಹಾಗೆ ಸೇಮ್ ಮೆಜೆಂಟಾ ಕಲರ್ ಅಲ್ಲಿ ಇಷ್ಟಿದೆ. ಜೂಟ್ ಬಾಟಿಕ್ ಅಲ್ಲಿ ಮೆಜೆಂಟಾ ಕಲರ್ ಸಾರಿ ಇಷ್ಟು ಪೀಸ್ ಇದೆ. ಈ ಕುಚ್ಚು ನೋಡಿದ್ರೆ ಗೊತ್ತಾಗುತ್ತೆ. ಪರ್ಪಲ್ ಅಲ್ಲಿ ಎರಡೇ ಎರಡು ಉಳಿದಿದೆ, ಯಾರಿಗ್ ಬೇಕು ಆರ್ಡರ್ ಹಾಕಿ. ಮರೂನ್ ಕಲರ್ ಜೂಟ್ ಬಾಟಿಕ್ ಒಂದನ್ನಂತೂ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಸೂಪರ್ಬ್ ಸೀರೆ ಇದು ಮರೂನ್, ಇಷ್ಟು ಪ್ರಿಟಿ ಆಗಿರುತ್ತೆ ಈ ಪ್ರಿಂಟ್ಸ್, ಬಾಟಿಕ್ ಪ್ರಿಂಟ್ಸೇ ಚೆನ್ನಾಗೆ. ಇದು ಜೂಟ್ ಅಂತ ಹೇಳ್ತಿದ್ದೀನಿ, ಆಕ್ಚುಲಿ ಜೂಟ್ ಅಂತ ಹೇಳ್ಬೇಡಿ, ಇದು ಕಾಟನ್ ಸೀರೆ. ಅವ್ರು ಹೇಳ್ತಾರೆ ನಂಗೆ ಕಾಲ್ ಮಾಡಿ, ಮ್ಯಾಮ್ ನೀವು ಜೂಟ್ ಜೂಟ್ ಅಂತ ಹೇಳ್ತೀರಾ, ಜೂಟ್ ಅಲ್ಲ ಅದು ಕಾಟನ್ ಸೀರೆ ಅಂತ.
ಕರೆಕ್ಟ್, ಲಿನನ್ ಸೀರೆ ಇದೆ ಆಕ್ಚುಲಿ, ಕಾಟನ್ ಕಾಟನ್ ಸೀರೆ, ತುಂಬಾ ಪ್ರಿಟಿ ಕಾಟನ್ ಸೀರೆ ಇದು. ಸಾಫ್ಟ್ ಅನ್ಸುತ್ತೆ, ಜೂಟಲ್ಲ ಇದು. Batik linen saree, cotton saree. ಇದರಲ್ಲಿ ತುಂಬಾ ಪೀಸ್ ಇದೆ ಬ್ರೌನ್ ಅಲ್ಲಿ, ಮರೂನಲ್ಲಿ. ಯಾರಿಗೆ ಬೇಕು ತಗೊಳ್ಳಿ. ಹಾಗೆ ಇನ್ನೊಂದು ವಿಚಾರ, ನಾ ಹೇಳ್ದಂಗೆ ಅವಸರ ಮಾಡಬೇಡಿ, ಕಳಿಸ್ಕೊಡ್ತೀನಿ ನಿಮಗೆ. ಫೆಸ್ಟಿವಲ್ಸ್ ಟೈಮಲ್ಲಿ ಎಲ್ಲದನ್ನೂ ಡಿಸ್ಪ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಪೋಸ್ಟ್ ಆಫೀಸಲ್ಲಿ ದಿನಕ್ಕೆ ಮೂವತ್ತು ಪೀಸ್ ಮಾತ್ರ ಕಳಿಸೋದ್ರಿಂದ ನಾವು ಒಂದು ದಿನಕ್ಕೆ ಮೂವತ್ತೇ ಪಾರ್ಸೆಲ್ ಕಳ್ಸೋಕ್ಕೆ ಸಾಧ್ಯ. ಸೊ ಈ vlog ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆರ್ಡರ್ಸ್ ಬೇಕಿದ್ರೆ ನನ್ನ phone number throughout the video ಕೊಟ್ಟಿರ್ತೀನಿ, ಆರ್ಡರ್ ಹಾಕಿ. ಸ್ವಲ್ಪ ವೆಯ್ಟ್ ಮಾಡಿ, ಪೇಷನ್ಸ್ ಇರಲಿ, ಕೋಆಪ್ರೇಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.